ನಮಸ್ಕಾರ, ನೀವು ನೋಡ್ತಾ ಇದ್ರ ಅಶ್ವವೇಗ ಸೂಪರ್ ಪ್ರೈಮ್. ನಾನು ಮಹೇಶ್ ಎಂ ದಂಡು. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ದೇಶವಾಸಿಗಳಿಗೆ ಕೇಂದ್ರ ಸರ್ಕಾರ ದಸರಾ ಗಿಫ್ಟ್. GST ಬರೆ ಇಳಿಸಿ ರಿಲೀಫ್ ಕೊಟ್ಟ ಕೇಂದ್ರ ಸರ್ಕಾರ. ಆರ್ಥಿಕತೆಗೂ ಬಲ, ಟ್ರಂಪ್ಗೂ ಆಘಾತ. ಕೋರ್ಟ್ ಹಾಲ್ನಲ್ಲೇ ಮಾಸ್ಕ್ ಮ್ಯಾನ್ ಕಣ್ಣೀರು. ದೆಹಲಿಯಲ್ಲಿ ಅಮಿತ್ ಶಾ ಭೇಟಿಯಾದ ಸ್ವಾಮೀಜಿಗಳು. ಇತ್ತ ಸಮೀರ್ ಮನೆಯಲ್ಲಿ ಪೊಲೀಸರ ಶೋಧ. ಕಾಂಗ್ರೆಸ್ ಶಾಸಕ ಪಪ್ಪಿಗೆ ತಪ್ಪದ ಸಂಕಷ್ಟ. ಮತ್ತೆ 4 ದಿನ ಇಡಿ ಕಸ್ಟಡಿಗೆ ವೀರೇಂದ್ರ. 2000 ಕೋಟಿ ಖಜಾನೆ ಜಾಲಾಡಲು ಮುಂದಾದ ಇಡಿ. ಬ್ಯಾಲೆಟ್ ಪೇಪರ್ ಮೊರೆ ಹೋಗಲು ಮುಂದಾದ ಕಾಂಗ್ರೆಸ್. ಅಗತ್ಯ ಕಾನೂನು ತರಲು ಕ್ಯಾಬಿನೆಟ್ ಒಪ್ಪಿಗೆ. ಸುಗ್ರೀವಾಜ್ಞೆ ಮೂಲಕ ಮಸೂದೆ ಅಂಗೀಕಾರ ಸಾಧ್ಯತೆ. ಉತ್ತರ ಭಾರತದಲ್ಲಿ ಮುಂದುವರಿದ ವರುಣಾರ್ಭಟ. ಯಮುನಾ ನದಿ ಪ್ರವಾಹಕ್ಕೆ ತತ್ತರಿಸಿದ ದೆಹಲಿ. ಕಣಿವೆ ರಾಜ್ಯದಲ್ಲೂ ನದಿಗಳ ಅಬ್ಬರ, ಭೂಕುಸಿತ. ದರ ಏರಿಕೆಯಿಂದ ಸುಸ್ತಾಗಿದ್ದ ದೇಶವಾಸಿಗಳಿಗೆ ಕೇಂದ್ರ ಸರ್ಕಾರ ದಸರಾ ಗಿಫ್ಟ್ ಅನ್ನ ಕೊಟ್ಟಿದೆ. ಕೊಟ್ಟ ಮಾತಿನಂತೆ ಪ್ರಧಾನಿ ನರೇಂದ್ರ ಮೋದಿಯವರು ದೀಪಾವಳಿಗೂ ಮುನ್ನವೇ ಉಡುಗೊರೆಯನ್ನ ಕೊಟ್ಟಿದ್ದಾರೆ. 18%ರಷ್ಟು GSTಯನ್ನು 5%ಕ್ಕೆ ಇಳಿಸುವ ಮೂಲಕ ಹಾಗೂ ಅಗತ್ಯ ವಸ್ತುಗಳ ಮೇಲಿನ GST ದರವನ್ನು ಕಡಿತಗೊಳಿಸುವ ಮೂಲಕ ಮಧ್ಯಮ ವರ್ಗ ಹಾಗೂ ಬಡವರಿಗೆ ಸಿಹಿ ಸುದ್ದಿಯನ್ನು ಕೊಟ್ಟಿದೆ ಕೇಂದ್ರ ಸರ್ಕಾರ. ಹಾಗಾದರೆ ಯಾವ ದರ ಏರಿಕೆ ಆಗುತ್ತೆ, ಯಾವ ದರ ಇಳಿಕೆ ಆಗುತ್ತೆ? Complete report.
Goods such as tractors, agricultural, horticultural and forestry machines for soil preparation or cultivation, harvesting or threshing machines, including straw or fodder balers, grass or hay movers, composting machines, etc., are all coming down from 12 to 5%. Reduction of GST from 12 to 5% on 12 specified biopesticides. Also from 12 to 5 is natural menthol. So किसान के लिए, उनके प्रोडक्ट्स के लिए जो वो उपयोग करते हैं, उन सब में it has come down.
ಬದಲಾವಣೆಯಲ್ಲಿ ಅಂತ ಹೇಳಿದ್ರೆ ಸಾಮಾನ್ಯ ಜನತೆಗೆ ಅನುಕೂಲ ಆಗುವಂಥ ಒಂದು GST system ಬಂದಿದೆ ಇವತ್ತಿನ ದಿವಸ. ಏನು 4 ಸ್ಲ್ಯಾಬ್ ಇತ್ತು, ಅದನ್ನು 2 ಸ್ಲ್ಯಾಬ್ ತಂದಿದ್ದಾರೆ. ಅದರಲ್ಲಿ ಸಾಕಷ್ಟು ಐಟಮ್ಗಳನ್ನ 5% ಬಂದಿದ್ದಾರೆ. ಅಂದರೆ ಈಗ ಸಾಮಾನ್ಯ ಜನತೆಗೆ ಉಪಯೋಗ ಆಗುವಂಥವು, ದಿನನಿತ್ಯ ಉಪಯೋಗಿಸುವಂಥವು, ಮತ್ತು ಲಕ್ಸುರಿ ಲೈಕ್ ಕಾರ್ ಅದನ್ನು ತೊಗೋಬೋದು, ಅಥವಾ ನಿಮ್ಮದು ವಾಷಿಂಗ್ ಮಿಷಿನ್ ತೊಗೋಬೋದು, TV ತೊಗೋಬೋದು, ಈ ಥರದ್ದು ಎಲ್ಲ ವಸ್ತುಗಳನ್ನ 5% ಸ್ಲಾಬ್ ತಂದಿದ್ದಾರೆ. ಅಂದರೆ ಅಫೋರ್ಡಬಿಲಿಟಿ, ಅಂದರೆ ಸಾಮಾನ್ಯ ಜನತೆ ಇವತ್ತು ಏನು ಬೇಕೋ ತೊಗೊಳೋಂಥದ್ದು.
ನರೇಂದ್ರ ಮೋದಿಜಿಯವರ ನೇತೃತ್ವದ NDA ಸರ್ಕಾರ, ಹಣಕಾಸಿನ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರ ನೇತೃತ್ವದಲ್ಲಿ GST council ಒಂದು ಐತಿಹಾಸಿಕ ನಿರ್ಧಾರವನ್ನ ಘೋಷಣೆ ಮಾಡಿದ್ದಾರೆ. ದೇಶದ ಜನತೆಗೆ ದೀಪಾವಳಿಯ ಉಡುಗೊರೆಯನ್ನ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ನೀಡಿದ್ದಾರೆ. ಏನು ನಿನ್ನೆ GST ಕೌನ್ಸಿಲ್ನಲ್ಲಿ ಹಿಂದೆ 4 ಸ್ಲ್ಯಾಬ್ ಇದ್ದಿದ್ದನ್ನ 2 ಸ್ಲ್ಯಾಬ್ಗೆ ಇಳಿಸಿರ್ತಕ್ಕಂಥದ್ದು, 5% ಮತ್ತು 8%ಗೆ ತಂದಿರತಕ್ಕಂಥದ್ದು ಬಹಳ ದೊಡ್ಡ ನಿರ್ಧಾರ. ಇಡೀ ದೇಶಾದ್ಯಂತ ಇದ್ರ ಬಗ್ಗೆ ಚರ್ಚೆ ಪ್ರಾರಂಭ ಆಗಿದೆ.
GSTಯಲ್ಲಿ ಮಧ್ಯಮ ವರ್ಗ, ಬಡ ವರ್ಗದವರಿಗೆ ಅನುಕೂಲ ಆಗೋ ರೀತಿಯಲ್ಲಿ GSTಯಲ್ಲಿ ಸರಳೀಕರಣ ಮಾಡುವಂಥದ್ದೇನು ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಇದು ಅಮೆರಿಕಾದ ಒಂದು ದಯನು ನಮ್ಮ ದೇಶವನ್ನ ಒಂದು ರೀತಿ ತನ್ನ ದಾಸ್ಯದಲ್ಲಿ ಇಟ್ಕೋಬೇಕನ್ನುವಂಥ ಉದ್ದೇಶದಿಂದ ಇವತ್ತೇನು ಟ್ಯಾರಿಫ್ ಹೆಚ್ಚು ಮಾಡುವಂಥದ್ದು ಏನು ಮಾಡ್ತಾ ಇದ್ದಾರೆ ಅಲ್ಲಿ ಅಮೆರಿಕ ಅಧ್ಯಕ್ಷರಿಗೆ, ಅದನ್ನ ಒಂದು ಸವಾಲಾಗಿ ತಗೊಂಡು ಇವತ್ತು ಪ್ರಧಾನಮಂತ್ರಿಗಳು, ಹಣಕಾಸು ಸಚಿವರು ಈ ರೀತಿ ಒಂದು ಐತಿಹಾಸಿಕ ನಿರ್ಣಯ ತಗೊಂಡು ಇವತ್ತು GST ಸರಳೀಕರಣ ಮಾಡಿದ್ದು ಇಡೀ ದೇಶದ ನಮ್ಮ ಎಲ್ಲ ಮಧ್ಯಮ ಮತ್ತು ಬಡ ಕುಟುಂಬಗಳಿಗೆ ಒಂದು ಒಳ್ಳೆಯ ಒಂದು ಬೋನಸ್ ಕೊಟ್ಟಿದ್ದಾರೆ ಅಂತೇಳಿ ನಾನು ಪ್ರಧಾನಮಂತ್ರಿಗಳನ್ನು ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.
12%ವರೆಗೂ ಇತ್ತು. ಈ 12% ಇದ್ದಿದ್ದನ್ನು 5%ಗೆ ಇಳಿಸುವಂಥದ್ದಾಗಿದೆ. ಗ್ರಾಹಕರ ಬಳಕೆನಲ್ಲಿ ತುಂಬ 0 ಮತ್ತು 5% ತರುವಂಥದ್ದಾಗಿದೆ. ಇನ್ನಿತರ ಎಲ್ಲ ಆಟೋಮೊಬೈಲ್ ಇಂಡಸ್ಟ್ರಿಗಂತೂ ತುಂಬ ಒಂದು ಸಂಚಲನನೇ ಮೂಡಿಸುವಂಥದ್ದಾಗಿದೆ. ಎಲ್ಲ ಕ್ಷೇತ್ರಕ್ಕೂ ಬಹಳಷ್ಟು ಉತ್ತೇಜನ ಸಿಕ್ಕಿರುವಂಥದ್ದು. ಈ ರೀತಿ.
ಅದು ಒಳ್ಳೆಯ ಬೆಳವಣಿಗೆನೆ. ಆದರೆ ಅವರು ಇನ್ನೂ ಕೂಡ ಕೆಲವು ಪದಾರ್ಥಗಳನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲೇ ಇಟ್ಕೊಂಡಿದ್ದಾರೆ.
ನಮ್ಮ ಪ್ರಶ್ನೆ ಅದೇ ಅಲ್ವಾ? ನಾವು ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತ ಹೇಳಿದಾಗ ಇದೇ ಬಿಜೆಪಿ ನಾಯಕರು ಎಲ್ಲರೂ ಮೈ ಮೇಲೆ ಬಿದ್ದು ರಾಹುಲ್ ಗಾಂಧಿಗೆ GST ಬಗ್ಗೆ ಗೊತ್ತಿಲ್ಲ, ಕಾಂಗ್ರೆಸ್ನವರಿಗೆ GST ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರು. 8 ಸುದೀರ್ಘವಾದಂತ ವರ್ಷಗಳ ಆದ ನಂತರ ಇಲ್ಲ, ಅವಾಗ ಆಗಿರೋ ತಪ್ಪು, ಇವಾಗ ನಾವು ಸರಳೀಕರಣನೂ ಮಾಡ್ತೀವಿ, ಸಬಲೀಕರಣನೂ ಮಾಡ್ತೀವಿ ಅಂತ ಬಂದಿದಾರಲ್ಲ, ಇದು ಸಂತೋಷ. ಆದ್ರೆ ಇದು ಎಷ್ಟು ಮಟ್ಟಕ್ಕೆ ಉದ್ಯೋಗ ಸೃಷ್ಟಿ ಮಾಡುತ್ತೆ, ಎಷ್ಟು ಮಟ್ಟಕ್ಕೆ ನಮ್ಮ ಆರ್ಥಿಕ ವ್ಯವಸ್ಥೆ ಸುಧಾರಣೆ ಮಾಡುತ್ತೆ ಅಂತ ನೋಡೋಣ.
BJP ಸರ್ಕಾರ ಬಂದ ಮೇಲೆ GST ತಂದು ಜನಕ್ಕೆ ಸಾಕಷ್ಟು ಹೊರೆ ಹಾಕಿದ್ರು. ಅದರಲ್ಲೂ ಮಧ್ಯಮ ವರ್ಗದವರು, ಬಡವರಿಗೆ ಇದು ತೀರಾ ತೊಂದರೆ ಆಗ್ತಿತ್ತು. ನಮ್ಮ ರಾಜ್ಯದಿಂದ 4.5 ಲಕ್ಷ ಕೋಟಿ ಕೇಂದ್ರ ಸರ್ಕಾರದ ಬೊಕ್ಕಸಕ್ಕೆ ಹೋಗ್ತಾ ಇತ್ತು. ನಮಗೆ ಅವ್ರಿಗೆ ಅವರು ನಮ್ಗೆ ಕೊಡ್ತಾ ಇರ್ತಕ್ಕಂಥದ್ದು ಕೇವಲ 13%, ಅಂದರೆ ಹತ್ತತ್ರ 50,000 ಕೋಟಿಯಷ್ಟು ನಮಗೆ ಹೆಚ್ಚು ಕಮ್ಮಿ ಬರ್ತಾ ಇತ್ತು. ಈಗ GST ಇಳಿಕೆಯಿಂದ ಕೆಲವು ಪದಾರ್ಥಗಳ ಮೇಲೆ ಕಡಿಮೆ ಆಗಿರೋದ್ರಿಂದ ಜನಕ್ಕೆ ಸಹಾಯ ಆಗುತ್ತೆ.
GST ಹೊರೆ ಕಡಿಮೆ ಆಗಿರೋದು ರಾಜ್ಯದ ಜನರಿಗೆ ಖುಷಿ ತಂದಿದೆ. ತೆರಿಗೆಯ ಹೊರೆ ಇಳಿಸಿದ ಮೋದಿ ಸರ್ಕಾರಕ್ಕೆ ಜನರು thanks ಹೇಳಿದ್ದಾರೆ.
GST ಕಮ್ಮಿ ಮಾಡೋದು ಒಂದು ಒಳ್ಳೆ ಕೆಲಸ. ಒಂದು ನಾಲ್ಕು ಜನರಿಗೆ ಅದರಿಂದ ಹೆಲ್ಪ್ ಆಗುತ್ತೆ. ನಮ್ದೆಲ್ಲ ಸ್ವಾಗತ ಇದೆ. ಮಿಡಲ್ ಕ್ಲಾಸ್ ಅವರಿಗೆ ಅನುಕೂಲ ಆಗೋದು.
ಏಕೆಂದ್ರೆ ಈಗ ತಂಬಾಕು ಅದೆಲ್ಲ ಜಾಸ್ತಿ ಮಾಡಿರೋ 40% ಅದು ಖುಷಿನೇ. ಕೆಲವೊಬ್ರು ಅದು ಅನಾರೋಗ್ಯಕರ, ಅದೆಲ್ಲ ಒಳ್ಳೇದಲ್ಲ. ಈಗ ಒಳ್ಳೇದು ಏನಾದರೂ ಎಲೆಕ್ಟ್ರಾನಿಕ್ ಐಟಮ್ಸ್ ಆಗಲಿ, ಡೈಲಿ ಬೇಸಿಸ್ ಐಟಮ್ಸ್ಗಾಗಲಿ, ಅದಕ್ಕೆಲ್ಲಾನು GST ಕಮ್ಮಿ ಮಾಡಿರೋದು ಒಳ್ಳೇದೇ.
ಈಗ GST ಅನ್ನೋದು ಇವಾಗ ಎಲ್ಲರಿಗೂ ಇಂಪಾರ್ಟೆಂಟ್ ಇರ್ತದೆ. ಈಗ ಯೂಶಲಿ ಏನು ಗೊತ್ತಾ, ಏನೇ ತೊಗೋಬೇಕಾದ್ರೂ ಕೂಡ ಅದ್ರ ಮೇಲೆ ಇರೋ ಟ್ಯಾಕ್ಸಸ್ಸು ಅದನ್ನೆಲ್ಲ ಕಂಪೇರ್ ಮಾಡಿನೇ ತೊಗೊಳ್ತಾರೆ. I mean, ಏನೇ ಒಂದು ಸ್ವಲ್ಪ ಕಡಿಮೆ ಆದರೂ ಕೂಡ ಎಷ್ಟೋ ಒಂದು ಸೇವಿಂಗ್ಸ್ ಉಳಿತದೆ ಅವ್ರಿಗೆ. ಸೊ ಅದರಿಂದ ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ನಾನು ಅನ್ಕೊಳ್ತೀನಿ.
GST ಕಡಿತಗೊಳಿಸಿದ್ದು ಒಳ್ಳೇದೇ, ಆದರೆ GST ಕಡಿತಗೊಳಿಸಿದ್ದು ಭಾಳ ಲೇಟಾಗಿ ಮಾಡಿದ್ದಾರೆ. ಇಲ್ಲಿ ಸ್ಲ್ಯಾಬ್ಸು ಚೆನ್ನಾಗಿ ಕೊಟ್ಟಿದ್ದಾರೆ. ಟೊಬ್ಯಾಕೊ ಅದಕ್ಕೆ ಅಂಥದಕ್ಕೆ ಟ್ಯಾಕ್ಸ್ ಜಾಸ್ತಿ ಮಾಡಿದ್ದಾರೆ. ಕೆಲವು ಲಕ್ಸರಿ, ಹೈಯರ್ ಲಕ್ಸರಿಗೂ ಟ್ಯಾಕ್ಸ್ ಅಷ್ಟೇ ಇಟ್ಟಿದ್ದಾರೆ, 40% ಅದು ತೊಗೊಂಡಿದ್ದಾರೆ. ಒಳ್ಳೆ ಡಿಸಿಷನ್ನೇ. ಆಮೇಲೆ ಎರಡು ಸ್ಲ್ಯಾಬ್ ಮಾಡಿದ್ದು ಭಾಳ ಚೆನ್ನಾಗಿ ಮಾಡಿದ್ದಾರೆ. 28 ತೆಗೆದು ಹಾಕಿದ್ದಂತೂ the best.
12% 5% ಆಗಿದೆ, 28 18 ಆಗಿದೆ. ಪರವಾಗಿಲ್ಲ ಮೇಡಮ್, ಕಮ್ಮಿ ಮಾಡಿದಾರಲ್ಲ. GST GST ಅಂತ ಇದ್ರಲ್ಲ, ಈಗ GST ಕಮ್ಮಿ ಮಾಡಿದಾರಲ್ಲ, ಒಳ್ಳೇದೇ ಮಾಡಿದಾರಲ್ಲ. ಜನಕ್ಕೆ ಒಂದು ಸಹಾಯ ಮಾಡ್ದಂಗಲ್ಲ ಮೇಡಮ್, ಹೆಲ್ಪ್ ಮಾಡಿದಾರೆ, ಹೆಲ್ಪ್ ಆಗುತ್ತೆ ಮೇಡಮ್ 100%.
ಒಟ್ನಲ್ಲಿ GST ಕಡಿತ ಮಾಡುವ ಮೂಲಕ ದೇಶದ ಬಡ ಜನರಿಗೆ ಮೋದಿ ಸರ್ಕಾರ ದೀಪಾವಳಿ ಗಿಫ್ಟ್ ನೀಡಿದೆ. ದುಬಾರಿ ಜೀವನದಿಂದ ಬಸವಳಿದಿದ್ದ ದೇಶದ ಜನರಿಗೆ ಸಣ್ಣ ರಿಲೀಫ್ ಸಿಕ್ಕಿರುವುದಂತೂ ಸುಳ್ಳಲ್ಲ. Vinayak, news desk, Ashwaveega news.
ಮತ್ತಷ್ಟು ಸುದ್ದಿ ಸಣ್ಣ ಬ್ರೇಕ್ನ ನಂತರ. ಸೆಪ್ಟೆಂಬರ್ 7ಕ್ಕೆ ರಕ್ತ ಚಂದ್ರಗ್ರಹಣ. ಗ್ರಹಣದ ಮುನ್ನವೇ ಶುರುವಾಯಿತು ಜಲಾರ್ಭಟ. ಯಮುನೆಯ ಆರ್ಭಟಕ್ಕೆ ಮುಳುಗೇ ಹೋಯ್ತು ದೆಹಲಿ. ಪ್ರವಾಹಕ್ಕೆ ಉತ್ತರ ತತ್ತರ. ಜಲಪ್ರಳಯಕ್ಕೆ ಮುನ್ನುಡಿ ಬರೀತಾ ಚಂದ್ರಗ್ರಹಣ. ಮುಂದೆ ಕಾದಿದ್ಯಾ ಗಂಡಾಂತರ. ಪ್ರಳಯ ಗ್ರಹಣ ವೀಕ್ಷಿಸಿ ಇಂದು ರಾತ್ರಿ 9:27ಕ್ಕೆ. ಉಂಡು ಮಲಗಿದ್ದ ವೃದ್ಧೆ ಹೊಟ್ಟೆ ಹಿಡಿದುಕೊಂಡು ಒದ್ದಾಡಿದ್ದಳು. ಆಸ್ಪತ್ರೆಗೆ ಕರೆದು ತಂದಿದ್ದಳು ಸೊಸೆ, ಬದುಕಿ ಉಳಿಯಲಿಲ್ಲ ಅತ್ತೆ.
ಅಂತ್ಯ ಸಂಸ್ಕಾರದ ಬೆನ್ನಲ್ಲೇ ಬಯಲಾಯಿತು ನಿಗೂಢ ಕೊಲೆ ರಹಸ್ಯ. ಮಿಡ್ ನೈಟ್ ಮೋಜಿಗಾಗಿ ಮುದ್ದೆಯಲ್ಲಿ ವಿಷಬಿಟ್ಟವರು ಯಾರು? 10:27ಕ್ಕೆ. Welcome back. ಇನ್ನು ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬುರುಡೆ ಚಿನ್ನಯ್ಯ SIT ವಶದಲ್ಲಿ ವಿಚಾರಣೆ ಮುಂದುವರಿತಾ ಇದೆ. ಕುತೂಹಲಕಾರಿ ಸಂಗತಿ ಏನು ಅಂತ ಹೇಳಿದ್ರೆ, ನಿನ್ನೆ ಕೋರ್ಟ್ನ ಹಾಲ್ನಲ್ಲಿ ಚಿನ್ನಯ್ಯ ಕಣ್ಣೀರು ಹಾಕಿದ್ದಾನಂತೆ. ಕೋರ್ಟ್ ಆವರಣದಲ್ಲಿ ಅಥವಾ ಹಾಲ್ನಲ್ಲಿ ಚಿನ್ನಯ್ಯ ಕಣ್ಣೀರು ಹಾಕಿದ್ದಾನೆ. ಮಾಸ್ಕ್ ಮ್ಯಾನ್ಗೆ ಪಶ್ಚಾತ್ತಾಪ ಕಾಡ್ತಾ ಇದೆಯಂತೆ. ನಾನು ಮಾಡಿದ್ದು ತಪ್ಪು, ನನ್ನ ಪರ ಯಾರೂ ಇಲ್ಲ ಅಂತ ಹೇಳಿ ಕಣ್ಣೀರು ಹಾಕಿದ್ದಾನಂತ ಗೊತ್ತಾಗ್ತಾ ಇದೆ. ಈ ಮಾಸ್ಕ್ ಮ್ಯಾನ್ ವಿಚಾರಕ್ಕೆ ಒಂದಿಷ್ಟು ಗೊಂದಲ ಇದೆ. ಕಾರಣ ಏನು ಅಂತ ಹೇಳಿದ್ರೆ, ಈತನಿಗೆ ಯಾವ ಪಾಪ ಪ್ರಜ್ಞೆ ಕಾಡ್ತಾ ಇದೆಯಂತಲೇ ಗೊತ್ತಾಗ್ತಾ ಇಲ್ಲ. 164 ಹೇಳಿಕೆಯಲ್ಲಿ ಪಾಪ ಪ್ರಜ್ಞೆ ಕಾಡಿ ನಾನು ದೂರನ್ನು ಕೊಡ್ತಾ ಇದ್ದೀನಿ ಅಂತ 164 ಹೇಳಿಕೆಯನ್ನು ಕೊಟ್ಟರೆ, ಈಗ ಕೋರ್ಟ್ ಹಾಲ್ನಲ್ಲಿ ಇಲ್ಲ, ನನಗೆ ಪಶ್ಚಾತ್ತಾಪ ಆಗ್ತಾ ಇದೆ, ನನ್ನ ಪರ ಯಾರೂ ಇಲ್ಲ ಅಂತ ಹೇಳಿ ಕಣ್ಣೀರು ಹಾಕಿದ್ದಾರಂತೆ. ಮತ್ತೊಂದು ಕಡೆ AI ವಿಡಿಯೋವನ್ನು ಮಾಡಿದ್ದಂಥ ಸಮೀರ್ಗೂ ಕೂಡ ಇವತ್ತು ಪೊಲೀಸರು ಶಾಕ್ ಅನ್ನ ಕೊಟ್ಟಿದ್ರು. ಇವತ್ತು ಬೆಂಗಳೂರಿನ ಬನ್ನೇರುಘಟ್ಟ ನಿವಾಸಕ್ಕೆ ಬೆಳ್ತಂಗಡಿ ಪೊಲೀಸರು ಬಂದಿದ್ರು, ಒಂದಿಷ್ಟು ತಲಾಶನ್ನ ನಡೆಸಿದ್ದಾರೆ. ನೋಟಿಸ್ ಸಮೇತ ಆಗಮಿಸಿದ್ರಂತೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶೋಧವನ್ನ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ CPU camera ವಶಕ್ಕೆ ಪಡೆದುಕೊಂಡಿದ್ದಾರೆ. ಇನ್ನು ಸ್ಥಳ ಮಹಜರು ಸಂದರ್ಭದಲ್ಲಿ ಸಮೀರ್ ಮನೆಯಲ್ಲಿ ಗಿರೀಶ್ ಮಟ್ಟಣ್ಣನವರು ಕೂಡ ಇದ್ದರು ಅಂತ ಗೊತ್ತಾಗ್ತಾ ಇದೆ. ಸಮೀರ್ ನನ್ನ ಒಂದು ಕಾರ್ನಲ್ಲಿ ಕಳಿಸಿ ಗಿರೀಶ್ ಮಟ್ಟಣ್ಣನವರನ್ನ ಮತ್ತೊಂದು ಕಾರ್ನಲ್ಲಿ ಕರ್ಕೊಂಡು ಹೋಗಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಇದೆಲ್ಲದರ ನಡುವೆ ಇಡೀ ಪ್ರಕರಣ ದೆಹಲಿ ಅಂಗಳ ಕೂಡ ತಲುಪಿದೆ. ಕೇಂದ್ರ ಗೃಹ ಸಚಿವರಾಗಿರುವಂಥ ಅಮಿತ್ ಶಾ ಅವರನ್ನ ಸ್ವಾಮೀಜಿಗಳು ಭೇಟಿಯಾಗಿದ್ದಾರೆ. ಈ ಪ್ರಕರಣವನ್ನ NIA ತನಿಖೆಗೆ ವಹಿಸಬೇಕು ಅಂತ ಒತ್ತಾಯಿಸಿದ್ದಾರೆ. ಸನಾತನ ಸಂತ ನಿಯೋಗ ಬ್ಯಾನರ್ ನಡಿಯಲ್ಲಿ ಕರ್ನಾಟಕದ ವಿವಿಧ ಮಠಗಳ ಮಠಾಧೀಶರು ಅಮಿತ್ ಶಾ ಅವರನ್ನ ಭೇಟಿಯಾಗಿದ್ದಾರೆ. ಜೊತೆಗೆ ಅಮಿತ್ ಶಾ ಅವರು ಈ ಸಂದರ್ಭದಲ್ಲಿ ಒಂದಿಷ್ಟು ಭರವಸೆಯನ್ನು ಕೂಡ ಕೊಟ್ಟಿದ್ದಾರಂತೆ. ಕ್ಯಾಬಿನೆಟ್ ಬಳಿಕ ಇದ್ರ ಬಗ್ಗೆ ಒಂದು ನಿರ್ಧಾರಕ್ಕೆ ಬರ್ತೀವಿ ಅಂತ ಹೇಳಿ ಒಂದು ಭರವಸೆಯನ್ನು ಕೊಟ್ಟು ಹೋಗಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಇದೆಲ್ಲದರ ನಡುವೆ ಅಭಿಷೇಕ್ ಮತ್ತೊಬ್ಬ ಯೂಟ್ಯೂಬರ್, ಆತನನ್ನ ಕೂಡ ವಿಚಾರಣೆಗೆ ಒಳಪಡಿಸಲಾಗಿದೆ. ಕಾರಣ ಏನು ಅಂತ ಹೇಳಿದ್ರೆ, ಈ ಸುಜಾತಾ ಭಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆತ ಒಂದಿಷ್ಟು ವಿಡಿಯೋಗಳನ್ನು ಮಾಡ್ತಾ ಇದ್ದ. ಇದ್ರ ಜೊತೆಗೆ ಈ ಬುರುಡೆ ರಹಸ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಒಂದಿಷ್ಟು ವಿಡಿಯೋಗಳನ್ನು ಮಾಡ್ತಾ ಇದ್ದ ಯೂಟ್ಯೂಬರ್ ಅಭಿಷೇಕರ್. ಹೀಗಾಗಿ SIT ಅಧಿಕಾರಿಗಳು ಆತನನ್ನು ಕೂಡ ನೋಟಿಸ್ ಕೊಟ್ಟು, ಆತನಿಗೆ ನೋಟಿಸ್ ಕೊಟ್ಟು ವಿಚಾರಣೆಗೆ ಹಾಜರಾಗಿ ಅಂತ ಹೇಳಿದ್ರು. ಸೊ ವಿಚಾರಣೆಗೆ ಹಾಜರಾಗಿದ್ದಾರೆ. ಇದೆಲ್ಲದರ ನಡುವೆ ಒಂದು ಕಡೆ ತನಿಖೆ ನಡೀತಾ ಇದೆ. ಬಟ್ ಇದೆಲ್ಲದರ ನಡುವೆ ರಾಜಕೀಯ ಕೆಸರೆರಚಾಟ ಕೂಡ ಜೋರಾಗಿ ನಡೀತಾ ಇದೆ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಹಾಗಾದ್ರೆ ಯಾರೆಲ್ಲ ಏನೇನೆಲ್ಲ ಮಾತನಾಡಿದ್ದಾರೆ ನೋಡ್ಕೊಂಬನ್ನಿ.
ಕಲೆ ಹಾಕಬೇಕಾಗತ್ತೆ. ಎಲ್ಲಿಯಾದರೂ ಕೂಡ ಅವರಿಗೆ ಮಾಹಿತಿ ಕೊಡೋರು ಏನು ಕೊಟ್ಟಿದ್ದಾರೋ ಆ ಕಾರಣಕ್ಕಾಗಿ ಕರೆದಿರ್ಬೋದು. ಅದನ್ನು ಅವ್ರ ಹತ್ರ ಚರ್ಚೆ ಮಾಡಿ ಅವರನ್ನ ಕೇಳಿಕೊಂಡೇ ನಾವು ಹೇಳಬೇಕಾಗ್ತದೆ. ಅದು ನಾವು ಈಗಲೇ ಬಹಿರಂಗ ಪಡಿಸ್ ಟರ್ಮ್ಸ್ ಆಫ್ ರೆಫರೆನ್ಸಲ್ಲಿ ಒಂದು ವೇಳೆ ಇಲ್ಲದೇ ಇದ್ದರೂ ಕೂಡ.
ನನ್ನ ಅಭಿಪ್ರಾಯದಲ್ಲಿ SIT ತನಿಖೆ ಮಾಡ್ತಾ ಇದೆ, ಸರಿಯಾದ ದಾರಿನಲ್ಲೇ ಹೋಗ್ತಾ ಇದೆ. ಮತ್ತು SIT ತನಿಖೆನ ಎಲ್ಲರೂ ಕೂಡ ಸ್ವಾಗತ ಮಾಡಿದರು. ಆಮೇಲೆ BJPಯವರು ಏನು ಕಾರಣನೋ ಗೊತ್ತಿಲ್ಲ, ಅವರು ಅದಕ್ಕೆ SIT NIA ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಹಿಂದೆ ಸೌಜನ್ಯ ಪ್ರಕರಣ ಕೂಡ ಕೇಂದ್ರ ಸರ್ಕಾರದ CBI ತನಿಖೆ ಮಾಡಿದ್ದು, ಕೇಂದ್ರದಲ್ಲಿ CBI ಸರ್ಕಾರನೇ ಇತ್ತು. ಅದು ಯಾಕೆ ನ್ಯಾಯ ಸಿಗಲಿಲ್ವೋ ನನಗಂತೂ ಗೊತ್ತಿಲ್ಲ. ಈಗ NIAಗೆ ಯಾಕೆ ಕೇಳ್ತಾ ಇದ್ದಾರೋ ನನಗಂತೂ ಗೊತ್ತಿಲ್ಲ. CBI ಅವ್ರದ್ದೇ, NIAನೂ ಅವ್ರದ್ದೇ, ಯಾಕೆ ಕೇಳ್ತಾ ಇದ್ದಾರೋ ಗೊತ್ತಿಲ್ಲ. ನನ್ನ ಅಭಿಪ್ರಾಯದಲ್ಲಿ SIT ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಸೌಜನ್ಯ.
ಅದೊಂದು ಧಾರ್ಮಿಕವಾದ ದೊಡ್ಡ ಸಂಸ್ಥೆ. ಇವತ್ತಲ್ಲ, SIT ತೀರ್ಮಾನ ಮಾಡಿದ ಒಂದು ಗಂಟೆಯಲ್ಲಿ ನಾನೇ ಮೊದಲನೇವನು ರಿಯಾಕ್ಟ್ ಮಾಡಿದ್ದು. ಧರ್ಮಾಧಿಕಾರಿಗಳು, ಈ ಧರ್ಮದ ಇತಿಹಾಸ, ವಿಶೇಷವಾಗಿ ಕನ್ನಡಾಂಬೆ ತುಂಬ ದೊಡ್ಡವಳಿದ್ದಾಳೆ. 1000 ಸಾರಿ ಹೇಳಿದ್ರು ಸುಳ್ಳು ಸುಳ್ಳೆ ಅನ್ನೋದಕ್ಕೆ ಈ ಧರ್ಮಸ್ಥಳವು ಕೂಡ ಒಂದು ಉದಾಹರಣೆ ಆಗಿದೆ. ಆದ್ರಿಂದ ಧಾರ್ಮಿಕವಾದ ಇಂಥ ಸ್ಥಳಗಳನ್ನು ಇನ್ನು ಮುಂದೆ ಯಾವುದೇ ವ್ಯಕ್ತಿಗಳು, ಯಾರೋ ಬಾಲಂಗೌಚಿಗಳು, ಮತ್ತೊಬ್ರು ಮಗದೊಬ್ರು ಮಾಡ್ತಕ್ಕಂಥ ಕೆಲವು ದೂಷಣೆಗಳಿಗೆ.
ಒಂದು ಕಡೆ ಕೋಟ್ಯಾಂತರ ಮಂಜುನಾಥೇಶ್ವರನ ಭಕ್ತರಿಗೆ ನೋವಾಗ್ತಾ ಇದ್ರೆ ಅಪಪ್ರಚಾರದ ಕಾರಣದಿಂದಾಗಿ, ಮತ್ತೊಂದು ಕಡೆ ರಾಜ್ಯ ಸರ್ಕಾರ SIT ತನಿಖೆ ದಿನೇ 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 ತಡ ಆಗ್ತಾ ಇರತಕ್ಕಂಥ ಪರಿಣಾಮವಾಗಿ ಏನು ಅಸಂಖ್ಯಾತ ಭಕ್ತರು ನೊಂದಿದ್ರು. ಇವೆಲ್ಲ ವಿಚಾರಗಳನ್ನ ಇಟ್ಕೊಂಡು ನಾವು ಧರ್ಮಸ್ಥಳ ಚಲೋನ ರಾಜ್ಯದ ಮುಖ್ಯಮಂತ್ರಿನ ವಿನಂತಿ ಮಾಡ್ತೇನೆ, ಆಗ್ರಹ ಮಾಡ್ತೇನೆ. ಇನ್ನೂ ಕೂಡ ಆ ಕೋಟ್ಯಾಂತರ ಭಕ್ತರ ಸಹನೆಯನ್ನ, ತಾಳ್ಮೆಯನ್ನ ಪರೀಕ್ಷೆ ಮಾಡೋದಕ್ಕೆ ಹೋಗ್ಬೇಡಿ. ನೀವು ಪ್ರಾಮಾಣಿಕರೇ ಆಗಿದ್ರೆ ಯಾಕೆ ಸಮೀರ್ ಇವತ್ತು ಬೇಲಾಗಿದೆ ಅಂತೇಳಿ ಕೈ ಕೊಟ್ಕೊಂಡು ಕೂತಿದ್ದೀರಲ್ಲ, ನೀವು ನಿಜವಾಗ್ಲೂ ಕೂಡ ಪ್ರಾಮಾಣಿಕರೇ ಆಗಿದ್ರೆ ಸಮೀರ್ನ ಬೇಲ್ ಕ್ಯಾನ್ಸಲೇಷನ್ ಯಾಕೆ ಮೂವ್ ಮಾಡ್ತಲ್ಲ ನೀವು? ಹಾಗಾದ್ರೆ ತನಿಖೆ ಪಾರದರ್ಶಕವಾಗಿ ಆಗ್ಬೇಕು ಅಂತೇಳಿ ಭಾರತೀಯ ಜನತಾ ಪಾರ್ಟಿ ಸುಮ್ಮನೆ ಇದ್ದಿದ್ದೆ ತಪ್ಪಾಯ್ತು. ಹಾಗಾದ್ರೆ ಸಮೀರನ ಬೇಲ್ ಕ್ಯಾನ್ಸಲೇಷನ್ ಯಾಕೆ ಹೋದ್ ರಾಜ್ಯ ಸರ್ಕಾರ ಮೀನಾಮೇಷ ನೋಡ್ತಾ ಇದೆ? ಹಾಗಾಗಿ ನಿಮ್ಮ
ನೋಡಿ, ಆ ಒಂದು ವಿಷಯದಾಗ ಸೌಜನ್ಯ ಏನು ಪ್ರಕರಣ ಇದೆ, ಹೈಕೋರ್ಟ್ ಅವರಿಗೆ ಏನೇನಾಗಿದೆ, ಮೊದಲು ಹೈಕೋರ್ಟ್ ಅವರಿಗೆ ಆದಂತ ಆದೇಶಗಳೇನು, ಅಲ್ಲಿ ಏನೇನು ಯಾರು ತಪ್ಪಿತಸ್ಥ ಏನ್ ಸಿಕ್ಕಿದ್ದಾರೆ, ಇದನ್ನೆಲ್ಲಾನು ಚಿಂತನೆ ಆದ್ಮೇಲೆ NIA ಕೊಡ್ಲಿ, ರಾಜ್ಯ ಸರ್ಕಾರನೇ ಕೊಡಬಹುದಲ್ಲ. ರಾಜ್ಯ ಸರ್ಕಾರ ಯಾಕೆ ಸುಮ್ಮನೆ ಕೂತಿದೆ? ಇವ್ರು ಸುಪ್ರೀಂ ಕೋರ್ಟಿಗೆ ಹೋಗೋ ಏನು ಅವಶ್ಯಕತೆ ಇಲ್ಲ, ಯಾರು ಸುಪ್ರೀಂ ಕೋರ್ಟ್ ಖರ್ಚು ನೋಡ್ಕೋದೇನು ಅವಶ್ಯಕತೆ ಇಲ್ಲ. ವಿಜೇಂದ್ರ, ನಾ ಏನ್ ಹೇಳ್ತೀನಿ, ರಾಜ್ಯ ಸರ್ಕಾರನೇ CBI ಕೊಡ್ತಿರು, NIA ಕೊಡ್ತಿರು, ಅಥವಾ ನೀವು SIT ದಿಂದ ಏನ್ ಮಾಡ್ಲಕತ್ತೀರ ಅದನ್ನ ಮುಂದುವರ್ಸ್ತಿರು, ಏನು ಸರ್ಕಾರನೇ. ಯಾಕಂದ್ರೆ ಅವ್ರಿಗೆ ಸೌಜನ್ಯ ಪ್ರಕರಣದ ಮೂಲಕ ಯಾರನ್ನೋ ಒಂದು ಟಾರ್ಗೆಟ್ ಮಾಡಬೇಕಾಗಿದೆ. ಆ ಟಾರ್ಗೆಟ್ ಕರೆಕ್ಟ್ ಇದ್ರೆ ಮಾಡ್ಲಿ. ನಾವೇ.
ಇನ್ನು ನಾಳೆ ಈದ್ ಮಿಲಾದ್ ಇದೇ ಹೆಸರಲ್ಲಿ ಬೆಂಗಳೂರಿನಲ್ಲಿ ಅಂತಾರಾಷ್ಟ್ರೀಯ ಮುಸ್ಲಿಂ ಸಮಾವೇಶ ಹಮ್ಮಿಕೊಂಡಿರುವ ವಿಚಾರ ಈಗ ವಿವಾದಕ್ಕೆ ಕಾರಣವಾಗ್ತಾ ಇದೆ. ವಿವಿಧ ದೇಶಗಳಿಂದ ಆಗಮಿಸುವ ಮುಸ್ಲಿಂ ಧರ್ಮಗುರುಗಳು ಸಮಾವೇಶದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇದಕ್ಕೆ ಬಿಜೆಪಿ ಜೊತೆಗೆ ಹಿಂದೂಪರ ಕಾರ್ಯಕರ್ತರು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ರಾಜ್ಯದಲ್ಲಿ ರಾಜಕೀಯ ಧರ್ಮ ಯುದ್ಧಕ್ಕೂ ಕೂಡ ಕಾರಣವಾಗಿದೆ. ಅರಮನೆ ಮೈದಾನದಲ್ಲಿ ಮಿಲಾದ್ ಉನ್ ನಬಿ ಹೆಸರಲ್ಲಿ ಮುಸ್ಲಿಂ ಸಮಾವೇಶ ನಡೆಯುತ್ತೆ. ಭಾರತದ ಗ್ರ್ಯಾಂಡ್ ಮುಫ್ತಿ ಶೇಖ್ ಅಬೂಬಕರ್ ಅಹ್ಮದ್ ಮುಸ್ಲಿಯಾರ್, ಅದೇ ರೀತಿಯಾಗಿ ಸೂಫಿ ಸಂತ ಹಬೀಬ್ ಉಮರ್ ಬಿನ್ ಹಫೀಜ್ ಹಾಗೂ ಸೌದಿ ಅರೇಬಿಯಾದಿಂದ ಸಾಕಷ್ಟು ಜನರು ಕೂಡ ಬರ್ತಾ ಇದ್ದಾರೆ. ಟೂರಿಸ್ಟ್ ವೀಸಾದಡಿ ಬಂದ ಕಾರಣಕ್ಕಾಗಿ ಇವರು ಧರ್ಮ ಭಾಷಣವನ್ನು ಮಾಡಬಾರದು ಅಂತ ಹೇಳಿ ವೀಸಾದಲ್ಲಿ ಅಂದರೆ ಒಂದಿಷ್ಟು ಕಾಯ್ದೆಗಳು ಹೇಳುತ್ತೆ. ಬಟ್ ಇವರು ಧರ್ಮ ಭಾಷಣವನ್ನು ಮಾಡ್ತಾರೆ ಅಂತ ಒಂದಿಷ್ಟು ಅಂದಾಜಿದೆ. ಹೀಗಾಗಿ ಇದಕ್ಕೆ ಬಿಜೆಪಿ ನಾಯಕರು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಬಟ್ ಕಾಂಗ್ರೆಸ್ ನಾಯಕರು ತಮ್ಮದೇ ಆದಂಥ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ ನೋಡಿ.
ಅದು ಯಾರ್ಯಾರು ಕರೀತಾರೆ ನನಗೇನು ಮಾಹಿತಿ ಇಲ್ಲ. ಮಿಲಾದ್ ಹಬ್ಬ ಒಂದು ಮಿಲಾದ್ ಹಬ್ಬ ಮಾಡಿ ಅದು ಏನಾದರೂ ತಪ್ಪಾಗಿ ಮಾತಾಡಿದ್ರೆ ಅಲ್ವಾ, ಜನ ನೀವೆಲ್ಲ ಸನ್ಮಾರ್ಗದಲ್ಲಿ ಹೋಗಬೇಕು ಅಂತೇಳಿ ಉಪದೇಶ ಮಾಡಿದ್ರೆ ತಪ್ಪೇನಿದೆ? ಈಗ ನಮ್ಮ ಸ್ವಾಮೀಜಿಗಳು, ಮೌಲ್ಯಗಳು, ಪಾದ್ರಿಗಳು ಜನ ಏನು ಹೇಳ್ತಾರೆ? ಭಾನುವಾರ ಚರ್ಚ್ಗಳಲ್ಲಿ, ಶುಕ್ರವಾರ ಮಸೀದಿಗಳಲ್ಲಿ, ಬೇರೆ ದಿನಗಳಲ್ಲಿ ನಮ್ಮ ಸ್ವಾಮೀಜಿಗಳು ಜನ ಏನು ಹೇಳ್ತಾರೆ ಜನಕ್ಕೆ? ಎಲ್ಲ ಸನ್ಮಾರ್ಗದಲ್ಲಿ ಹೋಗಿ ಯಾರೂ ತಪ್ಪು ಮಾಡಬೇಡಿ, ಆ ತಪ್ಪು ಮಾಡಿದವ್ರನ್ನ ಸರಿಯಾದ ದಾರಿಗೆ ತಗೊಂಬನ್ನಿ ಅಂತ ಎಲ್ಲ.
ನೋಡ್ರಿ, ಯಾರೇ ವಿದೇಶದಿಂದ ಬಂದು ಭಾರತದಲ್ಲಿ ಧರ್ಮ ಪ್ರಸಾರ ಮಾಡೋದಾಗಲಿ, ಶಾಂತಿ ಸಭೆ, ಇರಾನದವ್ರು ಏನು ನಮ್ಗೆ ಶಾಂತಿ ಹೇಳ್ತಾರೆ, ತುರ್ಕಸ್ತಾನದವ್ರು ಏನು ನಮ್ಗೆ ಶಾಂತಿ ಹೇಳ್ತಾರೆ? ಆ ದೇಶದಲ್ಲೇ ಶಾಂತಿ ಇಲ್ಲ. ಆ ದೇಶದಲ್ಲಿರುವಂಥ ಅಲ್ಲಿರುವಂಥ ಶಿಯಾ ಸುನ್ನಿಗಳಲ್ಲೇ ಸಾಕಷ್ಟು ಇವತ್ತು ಹಿಂಸೆಗಳು ನಡೀತವೆ. ಅವ್ರವ್ರನ್ನ ಅವ್ರು ಕೊಲ್ತಾ ಇದ್ದಾರೆ. ಉಳಿದ ಯಹೂದಿ, ಉಳಿದ ಎಲ್ಲ ಜನಾಂಗಗಳು ಕೊಲ್ಲುವಂಥವ್ರು ಇಲ್ಲಿ ಬಂದು ಏನು ಇವರಿಂದ ಏನು ಶಾಂತಿ ಅನ್ನುವಂಥದ್ದು ಇವ್ರಿಗೆ ಸಂಬಂಧ ಇಲ್ಲ ಅಂತ ಇಶ್ಯೂ. ಆದ್ರೆ ಉದ್ದೇಶಪೂರ್ವಕವಾಗಿ ಕರ್ನಾಟಕದಲ್ಲಿ ಸಹ.
ಯಾವಾಗಲೂ ಕೂಡ ಅಲ್ಪಸಂಖ್ಯಾತರ ತುಷ್ಟೀಕರಣ ನೀತಿಯನ್ನ ಪರಮೋಚ್ಚವಧಿಗೆ ತೆಗೆದುಕೊಂಡು ಹೋಗುವಂಥದ್ದನ್ನು ನಾವು ನೋಡಿದ್ದೇವೆ. ಕೇವಲ 1, 2, 3 ಹಂತ ಅಲ್ಲ, ಎಲ್ಲ ಹಂತದಲ್ಲಿ ಕೂಡ ಅದನ್ನು ವಿಸ್ತೃತ ಮಾಡ್ತಕ್ಕಂಥ ಪ್ರಯತ್ನ ಆಗ್ತಾದೆ. ಮತ್ತು ವಿಶೇಷವಾಗಿ ಬೆಂಗಳೂರಿನಲ್ಲಿ ನಾಳೆ ನಾಡ್ದು ಅಂದ್ರೆ 5, 6 ನಡೀತಕ್ಕಂಥ ವಿದೇಶಗಳಿಂದ ಟೂರಿಸ್ಟ್ ವೀಸಾ ಮೇಲೆ ತೆಗೆದುಕೊಂಡು ಬಂದು ಅವರಿಗೆ ಧರ್ಮ ಪ್ರಚಾರ ಏನು ಮಾಡಕತ್ತಾರೆ, ಇದನ್ನು ಭಾರತೀಯ ಜನತಾ ಪಾರ್ಟಿ ನಾವು ಖಂಡನೆಯನ್ನು ಮಾಡ್ತೇವೆ. ಯಾವುದೇ ಕಾರಣಕ್ಕೂ ಸರ್ಕಾರ ಏನಾದರೂ ಎಚ್ಚೆತ್ಕೊಳ್ಳಿ. ಈಗ ನಾಡದ ಹಬ್ಬ ದಸರಾದಿಂದ ಹಿಡ್ಕೊಂಡು ಏನೇನು ಸಮಸ್ಯೆಗಳನ್ನ ಉದ್ಭವ ಆಗಿದ್ದಾವೆ, ಧರ್ಮಸ್ಥಳದ ಬಗ್ಗೆ ನಡೆದಿರ್ತಕ್ಕಂಥ ಘಟನೆಗಳಿಗೆ ಈಗ ಇನ್ನೂ ಹಸಿರು ಇರುವಾಗಲೇ ಈ ರೀತಿಯಾದಂಥ ಕಾರ್ಯಕ್ರಮಗಳಿಗೆ ಆಯೋಜನೆ ಕೊಡುವ ಮುಖಾಂತರ ಸರ್ಕಾರ ತಪ್ಪ ಹಾದಿಗೆ ಹೋಗ್ತಾ ಇದೆ ಅನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಮತ್ತು ನಾವು ಭಾರತೀಯ ಜನತಾ ಪಾರ್ಟಿ ಖಂಡಿಸ್ತೇವೆ. ಯಾವುದೇ ಕಾರಣಕ್ಕೆ ಇದನ್ನು ಮಾಡಕ್ಕೆ ಕೊಡಬಾರ್ದು ಅನ್ನುವಂಥ ಆಗ್ರಹವನ್ನು ಕೂಡ ಭಾರತೀಯ ಜನತಾ ಪಾರ್ಟಿ ಮಾಡುತ್ತೆ. ಯಾವಾಗಲೂ ಕೂಡ ಅಲ್ಪಸಂಖ್ಯಾತರ ತುಷ್ಟೀಕರಣ ನೀತಿಯನ್ನ ಪರಮೋಚ್ಚ ಅವಧಿಗೆ.
ಇನ್ನು ಅಕ್ರಮ ಹಣ ವರ್ಗಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಶಾಸಕರಾಗಿರುವಂತಹ ವೀರೇಂದ್ರ ಪಪ್ಪಿ ಮತ್ತೆ ಇಡಿ ಕಸ್ಟಡಿಗೆ ಹೋಗಿದ್ದಾರೆ. 4 ದಿನ ಇಡಿ ಕಸ್ಟಡಿಗೆ ಕೊಟ್ಟು ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಆದೇಶವನ್ನು ಹೊರಡಿಸಿದೆ. ಸೆಪ್ಟೆಂಬರ್ 7ರವರೆಗೆ ಇಡಿ ಕಸ್ಟಡಿಯಲ್ಲಿ ಇರ್ತಾರೆ. ಬೆಟ್ಟಿಂಗ್ ಕೇಸ್ನಲ್ಲಿ ಬಂಧನವಾಗಿದ್ದಾರೆ ವೀರೇಂದ್ರ ಪಪ್ಪಿ. ಕಸ್ಟಡಿಯಲ್ಲಿ ಇರುವಾಗ ಉತ್ತಮ ಆಹಾರವನ್ನು ಕೊಡಬೇಕು, ನೀರು ಕೊಡಬೇಕು. ರಾತ್ರಿ 8 ಗಂಟೆ ಅಥವಾ 9 ಗಂಟೆ ಒಳಗಡೆ ಇಡಿ ಅಧಿಕಾರಿಗಳು ವಿಚಾರಣೆಯನ್ನು ಮುಗಿಸಬೇಕು. ವಕೀಲರ ಜೊತೆ ಮಾತುಕತೆಗೆ ಅವಕಾಶವನ್ನು ಕೊಡಬೇಕು. ಪ್ರತಿದಿನ ಕೂಡ ಆರೋಗ್ಯ ತಪಾಸಣೆ ನಡೆಸುವಂತೆ ಸೂಚನೆಯನ್ನು ಕೊಟ್ಟಿದ್ದಾರೆ ಸದ್ಯಕ್ಕೆ. ಇನ್ನು ಚುನಾವಣಾ ಆಯೋಗ ಹಾಗೂ ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಮತಗಳತನ ಆರೋಪ ಮಾಡ್ತಾ ಇದೆ. ಇದರ ಬೆನ್ನಲ್ಲೇ ರಾಜ್ಯ ಸರ್ಕಾರ ರಾಜ್ಯದಲ್ಲಿ ಬ್ಯಾಲೆಟ್ ಪೇಪರ್ ಮೊರೆ ಹೋಗಲಿಕ್ಕೆ ಮುಂದಾಗಿದೆಯಂತೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಬ್ಯಾಲೆಟ್ ಪೇಪರ್ ಬಳಕೆಗೆ ಅಗತ್ಯ ಕಾನೂನು ತರಲು ಕ್ಯಾಬಿನೆಟ್ ಒಪ್ಪಿಗೆಯನ್ನು ಕೊಟ್ಟಿದೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಮತದಾರರ ಪಟ್ಟಿಯನ್ನು ತಯಾರಿಸಲು, ಪರಿಷ್ಕರಣೆ ಮಾಡಲು, ಅಗತ್ಯ ಕಾನೂನು ಮಾಡಲು, ನಿಯಮಾವಳಿ ರೂಪಿಸಲು ರಾಜ್ಯ ಚುನಾವಣಾ ಆಯೋಗಕ್ಕೆ ಶಿಫಾರಸು ಮಾಡಲು ಸಂಪುಟ ಒಪ್ಪಿಗೆಯನ್ನು ಕೊಟ್ಟಿದೆ. ಮುಂಬರುವ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಬ್ಯಾಲೆಟ್ ಪೇಪರನ್ನು ಯೂಸ್ ಮಾಡಬೇಕು, ಆ ಮೂಲಕ ಚುನಾವಣೆ ಮಾಡಬೇಕು ಅಂತ ಹೇಳಿ ಕಾಯ್ದೆಗೆ ತಿದ್ದುಪಡಿ ತರಬೇಕಿದೆ. ಸುಗ್ರೀವಾಜ್ಞೆ ಮೂಲಕ ಅಥವಾ ವಿಧಾನಸಭೆಯಲ್ಲಿ ಮಸೂದೆ ಅಂಗೀಕಾರ ಪಡೆಯಬೇಕಿದೆ. ಇಲ್ಲ ಸಚಿವ ಸಂಪುಟ ಶಿಫಾರಸನ್ನು ಚುನಾವಣಾ ಆಯೋಗಕ್ಕೆ ಕಳುಹಿಸಬಹುದು. ಆಗ ಚುನಾವಣೆ ಆಯೋಗ ಒಪ್ಪಬಹುದು, ಇಲ್ಲ ಗೊತ್ತಿಲ್ಲ, ಬಿಡಬಹುದು, ಸುಮ್ಮನೆ ಆಗಿ ಬಿಡಬಹುದು. ಹಾಗಾಗಿ ರಾಜ್ಯ ಸರ್ಕಾರದ ಈ ಮಹತ್ವದ ನಿರ್ಧಾರ ಮುಂದಿನ ದಿನಗಳಲ್ಲಿ ರಾಜಕೀಯ ತಿರುವನ್ನು ಪಡೆದುಕೊಳ್ಳುವ ಸಾಧ್ಯತೆ ಕೂಡ ದಟ್ಟವಾಗಿ ಕಾಣಿಸ್ತಾ ಇದೆ. ಇನ್ನು ಸಚಿವ ಸಂಪುಟ ಸಭೆಯ ಹೈಲೈಟ್ ಏನು ಅನ್ನೋದನ್ನ ನೋಡೋದಾದ್ರೆ, ಕನಕಪುರದಲ್ಲಿ ವೈದ್ಯಕೀಯ ಕಾಲೇಜು ಸ್ಥಾಪನೆಗೆ ಒಪ್ಪಿಗೆಯನ್ನ ಸಿಕ್ಕಿದೆ. ನೋಡಿ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆ ಸಾಕಷ್ಟು ಚರ್ಚೆ ಕೂಡ ಆಗಿತ್ತು, ಒಂದಿಷ್ಟು ವಿವಾದ ಕೂಡ ಆಗಿತ್ತು. ಇನ್ನು APMC ಮಾರುಕಟ್ಟೆ ಶುಲ್ಕ ಮರುನಿಗದಿಗೆ ಸಂಪುಟ ಒಪ್ಪಿಗೆಯನ್ನು ಕೊಟ್ಟಿದೆ. 52.85 ಕೋಟಿ ಮೊತ್ತದಲ್ಲಿ ಆಶಾಕಿರಣ ಯೋಜನೆ ಅನುಷ್ಠಾನಗೊಳ್ಳಲಿಕ್ಕೆ ಈ ಒಂದಿಷ್ಟು ನಿರ್ಧಾರಗಳನ್ನು ಸಂಪುಟದಲ್ಲಿ ತೆಗೆದುಕೊಳ್ಳಲಾಗಿದೆ ಇವತ್ತಿನ ಸಂಪುಟ ಸಭೆಯಲ್ಲಿ. ಇನ್ನು ವಿಶ್ವವಿಖ್ಯಾತ ದಸರಾ ಮಹೋತ್ಸವಕ್ಕೆ ಜಿಲ್ಲಾಡಳಿತ ಸಿದ್ಧತೆಯನ್ನು ಆರಂಭಿಸಿದೆ. ಮೈಸೂರು ದಸರಾ ಉದ್ಘಾಟನೆಗೆ ಜಿಲ್ಲಾಡಳಿತ ಇವತ್ತು ಸಿಎಂ ಸಿದ್ದರಾಮಯ್ಯನವರಿಗೆ ಜೊತೆಗೆ ಸಚಿವರಿಗೆ ಅಧಿಕೃತ ಆಹ್ವಾನವನ್ನು ಕೊಟ್ಟಿದೆ. ಇದೇ ಸೆಪ್ಟೆಂಬರ್ 22ನೇ ತಾರೀಕು ನಾಡ ಹಬ್ಬ ಮೈಸೂರು ದಸರಾ ಉದ್ಘಾಟನೆ ಆಗುತ್ತೆ. ಇದೇ ಕಾರಣಕ್ಕಾಗಿ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ HC Mahadevappa ಅವರಿಗೆ ಜಿಲ್ಲಾಡಳಿತದ ವತಿಯಿಂದ ಅಧಿಕೃತ ಆಹ್ವಾನವನ್ನು ಕೂಡ ಕೊಡಲಾಗಿದೆ. ಇನ್ನು ಇದೇ ಸಂದರ್ಭದಲ್ಲಿ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ HC Mahadevappa ಅವರು ಯುವ ಸಂಭ್ರಮ ಪೋಸ್ಟರ್ ಹಾಗೂ ವಿಡಿಯೋವನ್ನು ಕೂಡ ರಿಲೀಸ್ ಮಾಡಿದ್ದಾರೆ. ಇನ್ನು ದಸರಾ ಉದ್ಘಾಟಕರು ಸಂಪ್ರದಾಯ ಮರೆಯಬಾರದು ಅಂತ ಕೇಂದ್ರ ಸಚಿವರಾಗಿರುವಂಥ ವಿ ಸೋಮಣ್ಣ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನೋಡಿ.
ಹೆಜ್ಜೆ ಸೇರಿದೆ, ಸದ್ದೂರ ತುಂಬಾ ಕೇಳಿದೆ, ಎದ್ದು ಕುಣಿಯೋ ಹಾಗೆ ಮಾಡಿದೆ, ನಾಡ ಹಬ್ಬ ಶುರುವಾಗಿದೆ. ಯುವ ಸಂಭ್ರಮ, ಸಂಭ್ರಮ, ಯುವ ಸಂಭ್ರಮ, ಯುವ ಹೃದಯದ ಡಿಂಡಿಮ. ಹೆಜ್ಜೆ ಮೇಲೆ ಹೆಜ್ಜೆ ಸೇರಿದೆ.
ಇದಾಗಿತ್ತು ಇವರಿಗಿನ ಸುದ್ದಿ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
ಸೆಪ್ಟೆಂಬರ್ 7ಕ್ಕೆ ರಕ್ತ ಚಂದ್ರಗ್ರಹಣ.